Sir, touchwood ದರ್ಶನ್ ಟೂ ತೌಸಂಡಲ್ಲಿ ಮೆಜೆಸ್ಟಿಕ್ ಮಾಡಿದಾಗಿಂದ ಇದುವರೆಗೂ ನಾಳೆ ನಂದೇನು ಜೀವನ ಅನ್ನೋ ಹತ್ರ ಅವನಿಗೆ ಆ ಟೈಮೇ ಬಂದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು ಸಿನಿಮಾ ಆಗ್ತಿದ್ದಾಗೆ ಮೂರು ಸಿನಿಮಾ ನಾಲ್ಕು ಸಿನಿಮಾ ಬುಕ್ಕಿಂಗ್ ಆಗ್ತಾನೆ ಇರೋದು. ಅಂದರೆ ನಮ್ಮ ಕರ್ನಾಟಕ ಜನತೆ ಅವನ್ನ ಮೆಚ್ಕೋತಾ ಇದ್ರು, ಅವನ್ನ ಇಷ್ಟಪಡ್ತಿದ್ರು, ಅವ್ನ ಸಿನಿಮಾನ ನೋಡೋರು. ಸೊ ಪ್ರೊಡ್ಯೂಸರ್ಸು ಅವನ ಹಿಂದೆ ತುಂಬ ಜನ ಪ್ರೊಡ್ಯೂಸರ್ಸು ಇರೋರು, ಯಾವಾಗಲೂ ಮೂರು ಜನ ನಾಲ್ಕು ಜನ ಪ್ರೊಡ್ಯೂಸರ್ಸ್ ಕ್ಯೂ ಅಲ್ಲಿ ಇರೋರು ದರ್ಶನ್ಗೆ. ಸೊ ದರ್ಶನ್ಗೆ ಆ ಥರ ಏನೂ ಆಗಿಲ್ಲ. ದರ್ ಅದೇ ನನಗೇನು ಅಂದರೆ ಅದೇ ಅವ್ನ ಲೈಫ್ ಚೆನ್ನಾಗಿದ್ದಾಗ ನಾನು ಮನೆಯಲ್ಲಿ ನೀ ಸಂಪಾದನೆ ಮಾಡ್ಕೊಬಾ, ನಮ್ಮ ಜೀವನ ನಡೆಯೋದೇ ನಿನ್ನ ಸಂಪಾದನೆಯಲ್ಲಿ ಅಂತ ಡಿಪೆಂಡ್ ಆಗಿರೋದು ಏನೂ ಇರ್ತಾ ಇಲ್ಲ. ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಏನು ಚಿಕ್ಕದಾಗಿ ಏನು ದುಡಿತಾ ಇದ್ದೆ, ನನ್ನ ಖರ್ಚು ನೋಡ್ಕೊಂಡ್ರೆ ಸಾಕಾಗಿರೋದು. ನಾನು ಏನು ಅದರಿಂದ ನನ್ನ ಮನೆಗೆ ಕೊಡಬೇಕು, ಎಲ್ಲೋ ಬ್ಯಾಂಕ್ ಸಾಲ ಇದೆ ಅದನ್ನು ತೀರಿಸ್ಬೇಕು, ಅವೆಲ್ಲ ಇಲ್ಲ, ಅವೆಲ್ಲ ದರ್ಶನೇ ಮಾಡ್ಬಿಟ್ಟಿದ್ದ. ಅಂದರೆ ನಾವು ಬೆಂಗಳೂರಿಗೆ ಬರ್ಬೇಕಾದ್ರೆ ನಮ್ಮ ಮೈಸೂರು ಮನೇನ ಲೀಸ್ಗೆ ಹಾಕಿ ನಮ್ಮ ಅಕ್ಕನ ಮದುವೆ ಮಾಡಿ ಒಂದು ಮೇಲ್ಗಡೆ ಮನೇನು ಲೀಸ್ಗೆ ಹಾಕಿ ಬಂದೆ ಬಂದಿದ್ವಿ. ಸೊ ಎರಡು ಮನೆದು ಲೀಸ್ನ ಕ್ಲಿಯರ್ ಮಾಡ್ಬೇಕಾದ್ರೆ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿದ್ವಿ. ಸೊ ಅದನ್ನ ಕ್ಲಿಯರ್ ಮಾಡೋಕೆ ಪಾಪ ದರ್ಶನ್ ದುಡ್ದಿದ್ರಲ್ಲೇ ಅದೆಲ್ಲಾನು ಮಾಡ್ಬಿಟ್ಟ. ನನಗೆ ಆ ಬರ್ಡನ್ ಇರಲಿಲ್ಲ. ಅಂದರೆ ದರ್ಶನ್ ಇಂಡಸ್ಟ್ರಿಗೆ ಬಂದಾಗ ಬರೀ ಲೇಟ್ ತೂಗುದೀಪ ಶ್ರೀನಿವಾಸ್ ಅವ್ರ ಮಗ, ಬಟ್ ನಾನು ಇಂಡಸ್ಟ್ರಿಗೆ ಬಂದಾಗ ಲೇಟ್ ತೂಗುದೀಪ ಶ್ರೀನಿವಾಸ್ ಅವ್ರ ಮಗ, ಪ್ರೆಸೆಂಟ್ ಇರೋ ದರ್ಶನ್ ತಮ್ಮ. ಸೊ ಅದೊಂದು ಬೆನಿಫಿಟ್ ನನಗಿತ್ತು. ನಮ್ಮ ತಂದೆ ಪಟ್ಟಿರೋಷ್ಟು ಕಷ್ಟ ದರ್ಶನ್ ಪಟ್ಟಿಲ್ಲ, ದರ್ಶನ್ ಪಟ್ಟಿರೋ ಅಷ್ಟು ಕಷ್ಟ ನಾನು ಪಟ್ಟಿಲ್ಲ ಸರ್. ನನಗೊಂದು ಸ್ವಲ್ಪ ಈಸಿನೇ ಆಯಿತು. ಹೌದು, ಚಾಲೆಂಜಸ್ ಇತ್ತು. ಏನು ಅಂದರೆ ಫಸ್ಟ್ ಪ್ರಾಜೆಕ್ಟ್ ತೊಗೋಬೇಕಾದ್ರೆ ತುಂಬ ಚಾಲೆಂಜಸ್ ಇತ್ತು. ಆಲ್ಮೋಸ್ಟ್ ತುಂಬ ಜನ ನಂದು ಕತೆನ ರಿಜೆಕ್ಟ್ ಮಾಡ್ತಾಯಿದ್ರು. ದರ್ಶನ್ನು ಆ ಟೈಮಲ್ಲಿ ಏನು ಅಂದರೆ ನೀನು ಇನ್ನೂ ಕೆಲಸ ಕಲಿಬೇಕು. ಯಾಕಂದರೆ ದರ್ಶನ್ ತಲೆಯಲ್ಲಿ ಒಂದಿತ್ತು, ನಾನು ನನ್ನ ತಮ್ಮನ್ನ ಡೈರೆಕ್ಟರ್ ಮಾಡಿ ಅಂತ ಯಾರೇ ಪ್ರೊಡ್ಯೂಸರ್ಗೆ ಹೇಳಿದ್ರು ಟಕ್ ಅಂತ ಒಪ್ಕೊಬಿಡೋರು. ಬಟ್ ಇವನು ಕೆಲಸ ಕಲ್ತಿಲ್ದೇ ಒಳ್ಳೆ ಸಿನಿಮಾ ಮಾಡಿಲ್ಲ ಅಂದರೆ ಪಾಪ ಆ ಪ್ರೊಡ್ಯೂಸರ್ನ ನಾನು ನನ್ನ ತಮ್ಮನ್ನ ಕೆರಿಯರ್ ಮಾಡೋಕ್ಕೋಸ್ಕರ ನಾನು ಆತ ಆ ಪ್ರೊಡ್ಯೂಸರ್ನ ಬಲಿ ತೊಗೊಂಡಲ್ಲ ತೊಗೊಂಡಂಗೆ ಆಗ್ಬಿಡುತ್ತಲ್ಲ ಅನ್ನೋ ಭಯ ಇತ್ತು ದರ್ಶನ್ಗೆ. ಅದರಿಂದ ದರ್ಶನ್ ಇದು ಮಾಡ್ತಿದ್ದ. ಆಮೇಲೆ ಜೊತೆ ಜೊತೆಲಿ ಮಾಡೋದಕ್ಕೆ ಒಂಚೂರು ಕಷ್ಟ ಆಯಿತು, ತುಂಬ ಬೇಜಾರುಗಳಾಯಿತು ಅವೆಲ್ಲ. ಬಟ್ ಚೆನ್ನಾಗಿತ್ತು ಆ ಸ್ಟ್ರಗ್ಲಿಂಗ್ ಮಾಡಿ ಆ ಸಕ್ಸಸ್ನ ಬಂದಾಗ.
ಆ ಸ್ಟ್ರಗ್ಲಿಂಗ್ ಟೈಮಲ್ಲಿ ಬೈಕೋತಾ ಇದ್ರ ದರ್ಶನ್ ಸರ್ಗೆ?
ಯಾರಿಗೆ? ಓ, ಬೇಜಾನ್ಸತಿ ಬೈಕೊಂಡ್ಬಿಟ್ಟಿದ್ದೆ. ಅದು ಇದ್ದೇ ಇರುತ್ತಲ್ವ, ಈಗ ಎಲ್ಲ ಮಕ್ಕಳು ಅಪ್ಪ ಕೇಳಿದ್ ಕೊಡ್ಸಿಲ್ಲ ಅಂದ್ರೆ ಮಕ್ಕಳು ಮನ್ಸಲ್ಲಿ ಬೈಕೋತಾರಲ್ಲ, ಆ ಥರ ದರ್ಶನ್ಗೂ ಬೈಕೋತಾ ಇದೆ. ಬಟ್ ಬಟ್ ಆಮೇಲಿಂದ ನಂಗೆ ಅರ್ಥ ಆಯ್ತು, ಇಲ್ಲ ಅವ್ನು ಹೇಳಿದೆಲ್ಲ ಕರೆಕ್ಟು. ಅವನು ಫಸ್ಟ್ ಸಿನಿಮಾ ಯಾಕೆ ನನಗೆ ಡೇಟ್ಸ್ ಕೊಟ್ಟಿಲ್ಲ ಅಂತ ಹೇಳಿದ್ದು ಅಂದರೆ, ಆಮೇಲಿಂದ ಹೇಳ್ದ, ಸಿನಿಮಾ ಎಲ್ಲ ಆದಮೇಲೆ ಇನ್ನೂ ರಿಲೀಸ್ ಆಗಿರಲ್ಲ, ಅವಾಗ ಹೇಳ್ದ, ನೋಡೋ ಈಗ ನೀನು ಹೊಸೊಬ್ಬನ ಹಾಕೊಂಡು ಸಿನಿಮಾ ಮಾಡಿದ್ಯಾ, ಇದು ದಿನಕರ್ ಸಿನಿಮಾ, ನೀನು ನನ್ನ ಹಾಕೊಂಡು ಮಾಡಿದ ಅದು ದರ್ಶನ್ ಸಿನಿಮಾ ಆಗಿರೋದು, ದಿನಕರ್ ಸಿನಿಮಾ ಆಗ್ತಾರಲ್ಲ. ಸೊ ಇವ್ನ ಹಾಕೊಂಡು ಮಾಡಿದ, ಇದ್ರಲ್ಲಿ ಸಕ್ಸಸ್ಸು ನಿಂದೆ, ಫೇಲ್ಯೂರ್ ಆದರೂ ನಿಂದೆ, ನೀ ಅದನ್ನ ಎಂಜಾಯ್ ಮಾಡ್ತೆ ಅಂತ. ಸೊ ದೇವರ ಆಶೀರ್ವಾದ, ಆ ಸಿನಿಮಾ ದೊಡ್ಡ ಹ್ಯೂಜ್ ಸಕ್ಸಸ್ ಆಯಿತು, ಸಿಲ್ವರ್ ಜುಬ್ಲಿ ಹೋಯ್ತು. ಸೊ ಆ ಸಕ್ಸಸ್ಸು ನನ್ನ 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 ಎಫರ್ಟಿಂದಲೇ ನನಗೆ ಸಿಕ್ತು ಅಂತ ಒಂದು ನೆಮ್ಮದಿ ಇದೆ.
ಸರ್, ಮೈಸೂರು ಲೈಫಲ್ಲಿ ನಿಮ್ಮಿಬ್ಬರ ಒಂದು ಚೈಲ್ಡ್ಹುಡ್ ಡೇ ಒಂದು ಮರೆಯಲಾಗದ ಒಂದು ಘಟನೆ ಇದೆಯಾ ಸರ್?
ಅಯ್ಯೋ, ಬೇಜಾನ್ ಘಟನೆ.
ಒಂದು ಒಂದು ಈಗಲೂ ನೆನಪು ಮಾಡ್ಕೋತೀನಿ, ಯಾವುದೋ ಒಂದು ಸನ್ನಿವೇಶ ನೋಡಿದ್ರೆ ಈಗಲೂ ನನಗೆ ಆ ಹಳೆ ಘಟನೆ ನೆನಪಾಗುತ್ತೆ ನಮ್ಮಿಬ್ರದ್ದು ಅಂತ ಅಂದ್ರೆ.
ಒಂದ್ಸತಿ ಚಿಕ್ಕದ್ರಲ್ಲಿ ದರ್ಶನ್ ಅವನಿಗೆ ಚಿಕ್ಕದ್ರಿಂದ ಪ್ರಾಣಿ ಪಕ್ಷಿಗಳ ಮೇಲೆ ಆಸೆ ಜಾಸ್ತಿ. ನಾ ಅವಾಗ ಇದನ್ನ ಆ್ಯಕ್ಚುಲಿ ನಮ್ಮಕ್ಕ ವೀಕೆಂಡ್ ವಿತ್ ರಮೇಶಲ್ಲಿ ಹೇಳಿದ್ಲು ಈ ವಿಚಾರನ. ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದೆ, ದರ್ಶನ್ ಥರ್ಡ್ ಸ್ಟ್ಯಾಂಡರ್ಡು. ಅಲ್ಲಿ ಗುಚ್ಚಪಡಲ್ಲಿ ಓದ್ತಾ ಇದ್ವಿ. ಗುಚ್ಚಪಡ್ ಪಕ್ಕದಲ್ಲೇ ಒಂದು ಟಾಂಗಾ ಗಾಡಿದು ಒಂದು ಇದಿತ್ತು, ಟಾಂಗಾ ಗಾಡಿಗಳದ್ದು ಸ್ಟ್ಯಾಂಡ್ ಥರ, ಅಂದರೆ ಅಲ್ಲಿ ಗಾಡಿಗಳು ಕುದುರೆಗಳು ಎಲ್ಲ ಇರೋದು. ಸೊ ಇವನು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ನೋಡ್ಬೇಕಾದ್ರೆ ಅದನ್ನು ಒಂದು ಕುದುರೆ ಮರಿ ಹಾಕಿದ್ರದನ್ನ ನೋಡ್ಬಿಟ್ಟಿದ್ದ. ಅಂದರೆ ಟಾಂಗಾ ಗಾಡಿದು ಕುದುರೆದು ಮರಿ. ಸೊ ಆ ಕುದುರೆ ಮರಿನ ಎತ್ಕೊಂಡೋಗಿ ಮನೇಲಿ ಸಾಕೋಣ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾನೆ. ನಾವು ನಮ್ಮ ನಾವು ಮಂಡಿ ಮೊಹಲ್ಲಾಲ್ಲಿದ್ವಿ. ಮಂಡಿ ಮೊಹಲ್ಲಾಯಿಂದ ನಾವು ಗುಚ್ಚಪಡ್ಗೆ ಆಟೋಲಿ ಬರ್ತಾ ಇದ್ವಿ. ಸೊ ಆಟೋಲಿರೋರಲ್ಲಿ ದರ್ಶನೇ ಸೀನಿಯರು, ಮೂರನೇ ಮೂರು ಮೂರನೇ ಕ್ಲಾಸ್ ಹುಡುಗನೇ ಸೀನಿಯರು. ಸೊ ಇನ್ನೆಲ್ಲ ಚಿಕ್ಕ ಚಿಕ್ಕವರು. ಸೊ ಅದ್ರಲ್ಲಿ ಇರೋರಿಗೆಲ್ಲ ಒಂದು ನಾಲ್ಕೈದು ಜನಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಕುದುರೆ ಹಿಡಿಯೋಣ ಅಂತೆಲ್ಲ ಹೇಳಿ,
ಒಟ್ನಲ್ಲಿ ಕುದುರೆ ಕಿಡ್ನಾಪ್ ಮಾಡಬೇಕು.
ಸೊ ಕುದುರೆನ ಎತ್ಕೊಬರೋಣ ಅಂತ ಡಿಸೈಡ್ ಮಾಡಿ ಸ್ಕೂಲ್ ಆಟೋಲಿರೋರ್ನೆಲ್ಲರನ್ನು ಮಧ್ಯಾಹ್ನ ಮೇಲೆ ಚಕ್ಕರ್ ಓಡಿಸಿ ಕುದುರೆ ಹಿಡಿಯೋಕ್ಕೆ ಅಂತ ಹೋಗಿದ್ದೆ. ಸೊ ನಮ್ಗೆ ಅವಾಗ ವಾಚ್ ಗೀಚ್ ಏನೂ ಇಲ್ವಲ್ಲ, ಸ್ಕೂಲ್ ಬಿಡೋ ಟೈಮ್ ಗೊತ್ತಾಗಿಲ್ಲ. ಸ್ಕೂಲು ಬಿಟ್ಬಿಟ್ಟಿದೆ, ಅದು ಬಿಟ್ಟಿದ್ದೋ ಇಲ್ವೋ ಗೊತ್ತಾಗ್ದೇನೆ ಬಂದ್ವಿ, ಓ ಸ್ಕೂಲ್ ಬಿಟ್ಬಿಟ್ಟಿದೆ ಅಂತ ಅಂದ್ಕೊಂಡು ಮನೆಗೆ ಹೊಟ್ಟೋಗಿದ್ದೀವಿ. ನಡ್ಕೊಂಡೆ ಮನೆಗೆ ಹೋಗ್ಬಿಟ್ಟು ದರ್ಶನ್ ನನ್ನ ಕರ್ಕೊಂಡು ನಮ್ಮ ಏರಿಯಾಲೇ ಎಲ್ಲ ಹುಡುಗರು ಎಲ್ಲರನ್ನೂ ಕರ್ಕೊಂಡು ಅವ್ರವ್ರ ಮನೆಗೆಲ್ಲ ಬಿಟ್ಟು ಮನೆಗೆ ಬಂದ್ಬಿಟ್ಟಿದ್ವಿ. ನಮ್ಮಮ್ಮ ಕೇಳಿದ್ರು, ಏನೋ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ. ದರ್ಶನ್ ದರ್ಶನ್ ಅಂದ, ಸ್ಕೂಲ್ ಬಿಡ್ತು ಬಂದ್ಬಿಟ್ವಿ ಅಂದ. ಹೌದಾ, ಸ್ಕೂಲ್ ಬಿಟ್ಬಿಟ್ಟು ಬಿಡ್ತು ಮನೆಗೆ ಬಂದ ಅಂತ. ನಮ್ಮ ಅಮ್ಮಂಗೆ ಟೈಮ್ ಅರ್ಲಿಯಾಗಿ ಬಂದ್ಬಿಟ್ಟಿದ್ದಾನೆ, ಅದೇ ಇಷ್ಟು ಬೇಗ ಸ್ಕೂಲ್ ಬಿಟ್ಬಿಡುತ್ತೆ. ಹೌದು, ನಿಮ್ಮ ಅಕ್ಕ ಎಲ್ಲಿಂದ? ಇಲ್ಲ ಅವಳು ಕ್ಲಾ ಅವಳು ಬರ್ತಿದ್ದಾಳೆ ಅಂತೇಳಿ ಸುಮ್ಮನೆ ಹೇಳ್ಬಿಟ್ಟು. ನಮ್ಮಪ್ಪ ಇದ್ರು ಮನೇಲಿ, ಹಿಡ್ಕೊಂಡು ದರ್ಶನಿಗೆ ಬೆಂಡು ಎತ್ತಿದ್ರು, ಸಖತ್ತಾಗಿ ಎತ್ತಿದ್ರು ಬೆಂಡು. ನನಗೆ ನನಗೇನು ಜಾಸ್ತಿ ಇದು ಮಾಡಿಲ್ಲ. ಒಂದು ಕಡೆ ಕೂರಿಸ್ಬಿಟ್ಟು ಏನು ಇದು ಏನು ಇದಕ್ಕೆ ಏನು ಕೆಂಡಕ್ಕೆ ಹಸಿಮೆಣ್ಸು ಹಸಿಮೆಣ್ಸಿಗೆ ಹಾಕಿ ದೂರದಲ್ಲಿ ಇಟ್ಟು, ಅಂದರೆ ಟಾರ್ಚ್ ಇದು ಇದು ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಆಗ್ಬೇಕಲ್ಲ, ಹೀಗೆ ದರ್ಶನಕ್ಕೆ ಸಖತ್ತಾಗೆಲ್ಲ ಹೊಡೆದ್ಬಿಟ್ಟಿದ್ರು. ಬರೀ ದರ್ಶನ್ ಅಂಡರ್ವೇರಲ್ಲಿ ಕೂರಿಸಿ ಚೆಂದಾಗಿ ಬೆಲ್ಟಲ್ಲಿ ಹೊಡೆದ್ಬಿಟ್ಟಿದ್ರು. ನೆಕ್ಸ್ಟ್ ಒಂದು ಸ್ವಲ್ಪ ಅದಾದ್ಮೇಲೆ ನಮ್ಮ ಅಕ್ಕ ಬಂದು, ಅವ್ಳು ಫುಲ್ ಗಾಬ್ರಿಲಿ ಬಂದ್ಬಿಟ್ಟು, ಅಪ್ಪು ಪಾಪು ಇಬ್ಬರು ಸ್ಕೂಲಿಗೆ ಸ್ಕೂಲಲ್ಲಿಲ್ಲ, ಎಲ್ಲೋಗಿದ್ದಾರೆ ಗೊತ್ತಿಲ್ಲ ಅಂತ. ನಮ್ಮ ನೋಡು ಅಲ್ಲಿ ಪಕ್ಕದ ರೂಮಲ್ಲಿ ಇದ್ದಾರೆ ಅಂದರೆ ಬಂದು ರೂಮ್ ತೆಗೆದ್ರೆ ದರ್ಶನ್ ಪಾಪ ಅಂಡರ್ವೇರಲ್ಲಿ ಏಟ್ ತಿನ್ಕೊಂಡು ಕೂತವ್. ನಾನು ಒಂದು ಕಡೆ, ನಾನು ಅಂಡರ್ವೇರಲ್ಲಿ ಅಳ್ಕೊಂಡು ಕೂತಿದ್ದೀನಿ.
ಖಾರದ ಪುಡಿ ಹಾಕಿದ್ರು.
<laughs> ಹಸಿಮೆಣಸಿಗೆ ಇದಕ್ಕೆ ಕೆಂಡಕ್ಕೆ.
ಹಸಿರು ಮೆಣಸು.